ಒಂದ್ಸರಿ ಒಬ್ಬ ಚಿಕ್ಕ ಹುಡುಗ ಅವನ ತಂದೆ ಹತ್ರ ಬಂದು, ಅಪ್ಪ ನೀನು ಯಾವಾಗಲೂ ಭಗವಂತ ಭಗವಂತ ಅಂತ ಇರ್ತೀಯ, ಈ ಭಗವಂತ ಎಷ್ಟು ದೊಡ್ಡವನು, ಅವನು ಎಷ್ಟು ದೊಡ್ಡವನು ಅಂತ ನಾನು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಕೇಳ್ತಾನೆ. ಅದಕ್ಕೆ ಅಪ್ಪ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಆಕಾಶದ ಕಡೆ ಮುಖ ಮಾಡಿ, ಆಮೇಲೆ ಬೆಟ್ಟು ಮಾಡಿ ತೋರಿಸಿ ಮಗಂಗೆ ಹೇಳ್ತಾನೆ, ಅಲ್ಲೊಂದು ಏರೋಪ್ಲೇನ್ ಹೋಗ್ತಾ ಇದೆ, ನನಗೆ ಕಾಣಿಸ್ತಾ ಇದೆಯಾ ಅಂತ. ಮಗ ಹೇಳ್ತಾನೆ, ಹೌದು ನಂಗೆ ಕಾಣಿಸ್ತಾ ಇದೆ. ಆ ಏರೋಪ್ಲೇನ್ ಎಷ್ಟು ದೊಡ್ಡದಾಗಿದೆ? ತುಂಬ ಚಿಕ್ಕದಾಗಿದೆ ಅಪ್ಪ ಅಂತ. ಚಿಕ್ಕದಾಗಿದೆ ಅಲ್ವಾ, ಸರಿ ನಡಿ ಹೋಗೋಣ ಅಂತ ಹೇಳಿ ಅವನ್ನ ಏರ್ಪೋರ್ಟ್ ಕರ್ಕೊಂಡು ಹೋಗ್ತಾನೆ. ಒಂದು ನಿಜವಾದ ಏರೋಪ್ಲೇನ್ ಎದುರುಗಡೆ ನಿಲ್ಲಿಸ್ತಾನೆ. ಈಗ ಹೇಳು, ಏರೋಪ್ಲೇನ್ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಂತ. ಅಪ್ಪ, ಏರೋಪ್ಲೇನ್ ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆ, ನನಗೆ ಏರೋಪ್ಲೇನ್ ಇಷ್ಟು ದೊಡ್ಡದಿರುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಅಂತ ಮಗ ಹೇಳ್ತಾನೆ. ಭಗವಂತನೂ ಹಾಗೇನೆ. ಭಗವಂತ ದೊಡ್ಡವನಾಗಿರ್ತಾನೋ ಅಥವಾ ಚಿಕ್ಕವನಾಗಿರ್ತಾನೋ ಅನ್ನೋದು ನಾವು ಭಗವಂತನಿಗೆ ಎಷ್ಟು ಹತ್ರ ಇದ್ದೀವಿ ಅಥವಾ ಎಷ್ಟು ದೂರ ಇದ್ದೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ನಾವು ಭಗವಂತನಿಂದ ತುಂಬಾ ದೂರ ಇದ್ರೆ ಅವನು ನಮಗೆ ನಮ್ಮ ಮನಸ್ಸಲ್ಲಿ, ನಮ್ಮ ಜೀವನದಲ್ಲಿ ಚಿಕ್ಕವನಾಗೇ ಇರ್ತಾನೆ. ಅದೇ ನಾವು ಭಗವಂತನಿಗೆ ಹತ್ರ ಇದ್ರೆ ಅವನು ಯಾವತ್ತೂ ನಮ್ಮ ಜೀವನದಲ್ಲಿ ದೊಡ್ಡವನಾಗೇ ಇರ್ತಾನೆ. ಅವನ ಪವಾಡಗಳಷ್ಟೇ ದೊಡ್ಡದಾಗಿರುತ್ತೆ. ಭಗವಂತನ ಭಗವಂತನಿಗೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಿಸ್ಕೊಳ್ಳೋದ್ರಿಂದ, ನಾವು ಮಾಡೋ ಕೆಲಸಗಳಲ್ಲಿ, ನಮ್ಮ ಕಷ್ಟಗಳಲ್ಲಿ, ಸುಖಗಳಲ್ಲಿ ಅವನ್ನ ನೆನೆಯೋದ್ರಿಂದ, ಅವನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಪ್ರತಿ ಕೆಲಸವನ್ನು ಮಾಡೋದ್ರಿಂದ ಅವನಿಗೆ ಯಾವತ್ತೂ ಹತ್ತಿರವಾಗಿರ್ಬೋದು. ಅವನಿಗಷ್ಟು ಹತ್ತಿರವಾಗಿದ್ದಾಗ ಅವನ ಪವಾಡಗಳು ಅವನು ಅಷ್ಟೇ ದೊಡ್ಡದಾಗಿರ್ತಾನೆ. ಯೋಚನೆ ಮಾಡಿ.